ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ವ್ಯಾಸನು ಧೃತರಾಷ್ಟ್ರನಿಗೆ ಯುದ್ಧ ದರ್ಶನಕ್ಕಾಗಿ ಕಣ್ಣುಗಳನ್ನು ಕೊಡುವುದಾಗಿ ಹೇಳಲು ಧೃತರಾಷ್ಟ್ರನು ಅದಕ್ಕೊಪ್ಪದೆ ತನಗೆ ಆ ಯುದ್ಧ ವಿಚಾರವನ್ನೆಲ್ಲ ಪೂರ್ಣವಾಗಿ ಕಿವಿಯಿಂದ ಕೇಳುವ ಹಾಗೆ ಮಾಡಿದರೆ ಸಾಕೆಂದುದು. ವ್ಯಾಸನು ಸಂಜಯನಿಗೆ ಸರ್ವಜ್ಞತ್ವವನ್ನು ಕೊಟ್ಟು ಧೃತರಾಷ್ಟ್ರನಿಗೆ ದುಶ್ಶಕುನಗಳನ್ನು ತಿಳಿಸಿದುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ತ್ರಿಕಾಲಜ್ಞನು ಪೂಜ್ಯನೂ ಆದ ವ್ಯಾಸಮುನಿಯು ಮುಂದೆ ನಡೆಯುವ ಯುದ್ಧದಲ್ಲಿ ಉಂಟಾಗುವ ಅನರ್ಥಗಳನ್ನು ತಿಳಿದು ಅದಕ್ಕೆ ಕಾರಣಭೂತನಾದ ತನ್ನ ಮಕ್ಕಳ ದುರ್ನಯಕ್ಕಾಗಿ ಮನಸ್ಸಿನಲ್ಲಿ ಕೊರಗಿ ಸಂಕಟಪಡುತ್ತಿರುವ ಧೃತರಾಷ್ಟ್ರನ ಬಳಿಗೆ ಬಂದು ಹೀಗೆಂದು ಹೇಳುವನು. ರಾಜ, ಈಗ ಯುದ್ಧಕ್ಕಾಗಿ ಸೇರಿರುವ ನಿನ್ನ ಮಕ್ಕಳು ಇತರ ರಾಜರು ಕಾಲಪ್ರೇರಿತರಾಗಿ ಬಂದು ಮೃತ್ಯು ಮುಖದಲ್ಲಿ ನಿಂತಿರುವರು. ಇವರು ಈಗಿನ ಯುದ್ಧದಲ್ಲಿ ತಮ್ಮೊಳಗೆ ಒಬ್ಬರನ್ನೊಬ್ಬರು ಹೊಡೆದಾಡಿ ಸಾಯತಕ್ಕವರು. ಹೀಗೆ ಕಾಲವಶರಾಗಿ ಸಾಯುತ್ತಿರುವ ಅವರಿಗಾಗಿ ನೀನು ದುಃಖ ಪಡಬೇಕಾಗಿಲ್ಲ. ಕಾಲಚಕ್ರದ ಗತಿಯೇ ಹೀಗೆಂದು ತಿಳಿದು ನಿನ್ನ ದುಃಖವನ್ನು ಬಿಟ್ಟುಬಿಡು. ಹುಟ್ಟು ಕುರುಡನಾದ ನಿನಗೆ ಮುಂದೆ ಆ ಯುದ್ಧವನ್ನು ನೋಡಬೇಕೆಂಬ ಉದ್ದೇಶವೇನಾದರೂ ಇದ್ದರೆ ತಿಳಿಸು. ನಿನಗೆ ನಾನು ಕಣ್ಣುಗಳನ್ನು ಅನುಗ್ರಹಿಸುವೆನು. ಆಗ ನೀನು ಅದನ್ನು ನೋಡಬಹುದು ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ಓ ಬ್ರಹ್ಮರ್ಷಿ ಸತ್ತಮ, ಸಹೋದರರು ಒಬ್ಬರನ್ನೊಬ್ಬರು ಹೊಡೆದಾಡಿ ಸಾಯುವ ಆ ಘೋರ ಕೃತ್ಯವನ್ನು ಕಣ್ಣಾರೆ ನೋಡುವುದು ನನಗೆ ಸರ್ವಥಾ ಸಮ್ಮತವಿಲ್ಲ. ಆದರೆ ಅಲ್ಲಿ ನಡೆಯುವ ಸಂಗತಿಯನ್ನು ಕಿವಿಯಿಂದ ಕೇಳುವಂತೆ ಮಾತ್ರ ನನಗೆ ನೀನು ಅನುಗ್ರಹಿಸಿದರೆ ಅದೇ ಸಾಕು ಎಂದನು. ಹೀಗೆ ಧೃತರಾಷ್ಟ್ರನು ಕೇಳಿಕೊಂಡುದರ ಮೇಲೆ ವ್ಯಾಸನು ಸಮೀಪದಲ್ಲಿದ್ದ ಸಂಜಯನನ್ನು ನೋಡಿ ಧೃತರಾಷ್ಟ್ರನನ್ನು ಕುರಿತು, ಕೌರವರಾಜ, ಈ ಸಂಜಯನಿಗೆ ನಾನು ವರವನ್ನು ಕೊಡುವೆನು. ಇವನು ಆ ಯುದ್ಧ ವಿವರವೆಲ್ಲವನ್ನು ನಿನಗೆ ತಿಳಿಸುವನು. ಆ ಯುದ್ಧರಂಗದಲ್ಲಿ ನಡೆಯುವ ವಿಷಯಗಳು ಯಾವು ಯಾವುವುಂಟೋ ಅವೆಲ್ಲವೂ ಇವನ ಕಣ್ಣಿಗೆ ಹಾಗೆಯೇ ಕಾಣುವವು. ಅಲ್ಲಿ ನಡೆಯುವ ಕಾರ್ಯಗಳು ರಹಸ್ಯವಾಗಿದ್ದರೂ ಪ್ರಕಾಶವಾಗಿದ್ದರೂ, ಅವು ಹಗಲು ನಡೆದರೂ ರಾತ್ರಿಯಲ್ಲಿ ನಡೆದರೂ, ಕೊನೆಗೆ ಅಲ್ಲಿನ ಸೈನಿಕರ ಮನೋಗತವಾಗಿದ್ದರು ಇವೆಲ್ಲವನ್ನೂ ತಿಳಿದುಕೊಳ್ಳತಕ್ಕ ಶಕ್ತಿಯು ಇವನಿಗೆ ಉಂಟಾಗುವುದು. ಅವನು ಅವೆಲ್ಲವನ್ನೂ ತಿಳಿದು ನಿನಗೆ ಹೇಳುವನು. ಈ ಸಂಜಯನನ್ನು ಶಸ್ತ್ರಾಸ್ತ್ರಗಳು ಎರಿಯವು, ಇವನನ್ನು ದೇಹಶ್ರಮವು ಬಾಧಿಸದು. ಇವನು ಆ ಯುದ್ಧದಿಂದ ತಪ್ಪಿಸಿಕೊಂಡು ಜೀವಿಸುತ್ತಿರುವನು. ಈ ಭೂಮಂಡಲದಲ್ಲಿ ನಿನ್ನ ಮಕ್ಕಳಾದ ಕೌರವ ಪಾಂಡವರಿಬ್ಬರ ಕೀರ್ತಿಯು ಸ್ಥಿರವಾಗಿರುವಂತೆ ಇವರ ಚರಿತ್ರೆಯನ್ನು ನಾನು ಗ್ರಂಥರೂಪವಾಗಿ ರಚಿಸಿ ಪ್ರಕಾಶಗೊಳಿಸುವೆನು.
ಧೃತರಾಷ್ಟ್ರ, ನೀನು ಚಿಂತಿಸಬೇಡ. ಇವೆಲ್ಲವೂ ದೈವಾಯತ್ನಗಳು. ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಮುಖ್ಯವಾಗಿ ಒಂದು ಮಾತನ್ನು ನೀನು ನೆನಪಿನಲ್ಲಿಡು. ಎಲ್ಲಿ ಧರ್ಮವಿರುವುದೋ ಅಲ್ಲಿ ಜಯವು ಎಂದನು. ಓ ಜನಮೇಜಯರಾಜ, ಇಷ್ಟನ್ನು ಹೇಳಿದ ಮೇಲೆ ಪೂಜ್ಯನಾದ ವ್ಯಾಸನು ತಿರುಗಿ ಧೃತರಾಷ್ಟ್ರನನ್ನು ಕುರಿತು, ಓ ಮಹಾರಾಜ, ಈಗಿನ ಯುದ್ಧದಲ್ಲಿ ಮಹಾಕ್ಷಯವು ನಡೆಯುವುದೇನೋ ನಿಜವು. ಈಗಾಗಲೇ ನನಗೆ ಅದರ ಸೂಚನೆಗಳು ಕಂಡುಬರುತ್ತಿವೆ. ಅಲ್ಲಲ್ಲಿ ಭಯಂಕರಗಳಾದ ದುರ್ನಿಮಿತ್ತಗಳು ಕಾಣಿಸುತ್ತಿವೆ. ಹದ್ದು, ಕಾಗೆ, ಗಿಡುಗ, ರಣಹದ್ದು, ಕೊಕ್ಕರೆ ಮೊದಲಾದ ಮಾಂಸಾಹಾರಿ ಪಕ್ಷಿಗಳೆಲ್ಲವೂ ನಿನ್ನ ಕಡೆಯವರ ಧ್ವಜಾಗ್ರಗಳ ಮೇಲೆ ಗುಂಪುಗೂಡಿ ಬಂದು ಬೀಳುತ್ತಿರುವವು. ಆ ಪಕ್ಷಿಗಳೆಲ್ಲವೂ ಮುಂದೆ ನಡೆಯುವ ಯುದ್ಧವನ್ನು ನಿರೀಕ್ಷಿಸುತ್ತಾ ಆನಂದದಿಂದ ಗುಂಪಾಗಿ ಕೂಡುತ್ತಿರುವವು. ಮಾಂಸಭಕ್ಷಕಗಳಾದ ಭೂತಗಳು ಮುಂದೆ ಬಹುಶೀಘ್ರದಲ್ಲಿಯೇ ಆನೆ ಕುದುರೆಗಳ ಮಾಂಸಗಳನ್ನು ತಿಂದು ಭಯಂಕರವಾದ ಕಟಕಟ ಶಬ್ದದೊಡನೆ ಕೂಗುವವು. ಭಯಸೂಚಕಗಳಾದ ರಣಹದ್ದುಗಳು ದಕ್ಷಿಣಾಭಿಮುಖವಾಗಿ ನಡು ಹಗಲಲ್ಲಿಯೇ ಅರಚುತ್ತಾ ಸುತ್ತುತ್ತಿರುವವು. ಓ ಭರತಾಗ್ರಣಿ, ನಾನು ಈಗ ಪ್ರತಿದಿನವೂ ಪೂರ್ವಾಪರ ಸಂಧ್ಯೆಗಳೆರಡನ್ನು ಗಮನಿಸಿ ಪರೀಕ್ಷಿಸುತ್ತಿರುವೆನು. ಸೂರ್ಯನ ಉದಯಾಸ್ತಮಯ ಕಾಲಗಳೆರಡರಲ್ಲಿಯೂ ಅವನ ಸುತ್ತಲೂ ಬಿಳುಪು ಮತ್ತು ಕೆಂಪು ಬಣ್ಣದ ವಲಯಗಳಿಂದಲೂ ನಡುವೆ ಕಪ್ಪು ಬಣ್ಣದಿಂದಲೂ ಕೂಡಿದ ಪರಿವೇಶಗಳು ಕಾಣಿಸುತ್ತಿರುವವು. ಆ ಪರಿವೇಶದ ನಡುವೆ ಅಲ್ಲಲ್ಲಿ ತಲೆಯಿಲ್ಲದ ಮುಂಡಗಳು ಕಾಣುತ್ತಿರುವವು. ರಾತ್ರಿ ಹಗಲೆಂಬ ಕಾಲ ನಿಯಮವಿಲ್ಲದೆ ಸೂರ್ಯ ಚಂದ್ರ ನಕ್ಷತ್ರಾದಿಗಳು ಯಾವಾಗಲೂ ಕಾಣುತ್ತಿರುವವು. ಸೂರ್ಯ ಚಂದ್ರರಿಬ್ಬರೂ ಸೇರುವ ದಿನವಾದ ಅಮಾವಾಸ್ಯೆಯ ದಿನದಲ್ಲಿ ಕ್ಷಯ ತಿಥಿಯು ಆ ನಕ್ಷತ್ರದಲ್ಲಿ ಪಾಪಗ್ರಹದ ಸಂಯೋಗವು ನನಗೆ ಕಾಣಿಸುತ್ತಿರುವುದು. ಇವೆಲ್ಲವೂ ಅತ್ಯಂತ ಭಯ ಕಾರಣಗಳು. ಇದಲ್ಲದೆ ಅತಿ ಸ್ವಚ್ಛವಾದ ಕಾರ್ತಿಕ ಶುದ್ಧ ಪೌರ್ಣಿಮೆಯಲ್ಲಿಯೂ ಕೂಡ ಚಂದ್ರಿಕೆಗೆ ಪ್ರಕಾಶವಿಲ್ಲದೆ ಪದ್ಮವರ್ಣದ ಆಕಾಶದಲ್ಲಿ ಅಗ್ನಿವರ್ಣದಿಂದ ಚಂದ್ರನು ಜ್ವಲಿಸುತ್ತಿರುವನು. ವೀರರು, ಬಾಗಿಲ ಗುಳಿಯಂತೆ ತೋಳುಗಳುಳ್ಳವರು ಆದ ಅನೇಕ ರಾಜರು, ರಾಜಪುತ್ರರು ಮುಂದೆ ಯುದ್ಧದಲ್ಲಿ ಹತರಾಗಿ ನೆಲದ ಮೇಲೆ ಮಲಗುವರೆಂದು ಈ ದುರ್ನಿಮಿತ್ತಗಳೇ ನಮಗೆ ತಿಳಿಸುವವು. ರಾತ್ರಿ ವೇಳೆಗಳಲ್ಲಿ ಹಂದಿಗಳು, ಬೆಕ್ಕುಗಳು ಅಂತರಿಕ್ಷದಲ್ಲಿ ಜಗಳವಾಡುತ್ತಾ ಭಯಂಕರ ಧ್ವನಿಯಿಂದ ಕೂಗುತ್ತಿರುವವು. ದೇವತಾ ಪ್ರತಿಮೆಗಳು ಇದ್ದಕ್ಕಿದ್ದ ಹಾಗೆ ನಡುಗುವವು, ಇದ್ದಕ್ಕಿದ್ದ ಹಾಗೆ ನಗುವವು, ಆಗಾಗ ಬಾಯಿಂದ ರಕ್ತವನ್ನು ಕಕ್ಕುವವು, ಮೈಯೆಲ್ಲ ಬೆವೆತು ಬೆವೆತು ಇದ್ದಕ್ಕಿದ್ದ ಹಾಗೆ ನೆಲಕ್ಕೆ ಉರುಳಿ ಬೀಳುವವು. ರಣದುಂಬಿಗಳು ಯಾರೂ ಹೊಡೆಯದೆಯೇ ತಾನೋ ತಾವಾಗಿಯೇ ರಣದುಂದುಭಿಗಳು ಯಾರೂ ಹೊಡೆಯದೆಯೇ ತಾವಾಗಿಯೇ ಮೊಳಗುತ್ತಿರುವವು. ಕುದುರೆಗಳು ಹೂಡದೆಯೇ ರಥಗಳು ಓಡುತ್ತಿರುವವು. ಇಂಪಾಗಿ ಮಾತಾಡತಕ್ಕ ಗಿಳಿ, ಕೋಗಿಲೆ, ಹಂಸ, ಸಾರಸ, ಶತಪತ್ರ, ಶಾಪ ಶಾಪ ಭಾಸ, ಮಯೂರಾದಿ ಪಕ್ಷಿಗಳು ಭಯಂಕರವಾದ ಕೂಗನ್ನು ತೋರಿಸುತ್ತಿರುವವು. ಶಸ್ತ್ರದಂತೆ ತೀಕ್ಷ್ಣವಾದ ಮುಳ್ಳುಗಳುಳ್ಳ ಭೃಂಗಿರಟಗಳೆಂಬ ಕರಿಮಿಡತೆಗಳು ಕುದುರೆಗಳ ಬೆನ್ನನ್ನೇರಿ ಅವುಗಳ ರಕ್ತವನ್ನು ಹೀರುತ್ತಾ ಕೂಗುತ್ತಿರುವವು. ಅರುಣೋದಯ ಕಾಲದಲ್ಲಿ ನೂರಾರು ಮಿಡತೆಗಳ ಗುಂಪು ಕಾಣಿಸುತ್ತಿರುವವು. ಉಭಯ ಸಂಧ್ಯೆಗಳಲ್ಲಿಯೂ ದಿಕ್ಕುಗಳು ಉರಿಯುತ್ತಿರುವವು. ಮೇಘವು ಧೂಳನ್ನು ಮಾಂಸವನ್ನು ವರ್ಷಿಸುತ್ತಿರುವುದು. ಮೂರು ಲೋಕಗಳಲ್ಲಿಯೂ ಪರಮಸಾಧ್ವಿಯೆಂದು ಪ್ರಖ್ಯಾತಿಗೊಂಡವಳು ಅರುಂಧತಿಯಲ್ಲವೇ? ನಕ್ಷತ್ರ ರೂಪದಿಂದಿರುವ ಆಕೆಯು ಕೂಡ ವಸಿಷ್ಠರನ್ನು ಹಿಂದಕ್ಕೆ ತಳ್ಳಿದಂತೆ ಕಾಣಿಸುವಳು. ಶನೈಶ್ಚರನು ರೋಹಿಣಿಯ ಶಕಟವನ್ನು ಪೀಡಿಸುವಂತೆ ಕಾಣಿಸುತ್ತಿರುವನು. ಚಂದ್ರನಲ್ಲಿರುವ ಗುರುತು ಹಿಂದು ಮುಂದಾದಂತೆ, ಅಂದರೆ ಅಳಿಸಿ ಹೋದಂತೆ ತೋರುವುದು. ಓ ರಾಜೇಂದ್ರ, ಇವೆಲ್ಲವೂ ಮುಂದೆ ಮಹಾಭಯವನ್ನು ಸೂಚಿಸುತ್ತಿವೆ. ಆಕಾಶದಲ್ಲಿ ಮೇಘಗಳಿಲ್ಲದೆ ಭಯಂಕರವಾದ ಗುಡುಗು ಕೇಳಿಸುತ್ತಿದೆ. ವಾಹನಗಳೆಲ್ಲವೂ ಅಳುತ್ತಿರುವವು. ಅವುಗಳ ಕಣ್ಣಿನಿಂದ ನೀರು ಸುರಿಯುತ್ತಿರುವುದು ಎಂದನು. ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.